ಎಲ್ಲ ನಮ್ಮ ಒಂದು ಒಳ್ಳೆಯ ಸೇವೆ ನೀಡುವಂಥ ಕೆಲಸಕ್ಕೆ ನಾವು ತಯಾರಾಗಿದ್ದೇವೆ. ಡಿಜಿಟಲ್ ಬ್ಯಾಂಕಿಂಗ್ ಮತ್ತು UPI ಮತ್ತು IMPS ಸೌಲಭ್ಯವನ್ನು ನಮ್ಮೆಲ್ಲ ಬ್ಯಾಂಕಿನ ಗ್ರಾಹಕರಿಗೆ, ನಮ್ಮ ಸೊಸೈಟಿಯಲ್ಲಿರುವಂಥ ಗ್ರಾಹಕರಿಗೂ ಕೂಡ ಇದರ ಪ್ರಯೋಜನ ಪಡೆಯುವಂಥ ರೀತಿಯಲ್ಲಿ ಮಾಡಿದ್ದೇವೆ. ಅಂದರೆ ನಮ್ಮ ಗ್ರಾಹಕರು ಈ ಸೌಲಭ್ಯಕ್ಕಾಗಿ ಬೇರೆ ಕಡೆ ಹೋಗಬೇಕಾಗಿಲ್ಲ. ಈ ಎಲ್ಲ ಸೌಲಭ್ಯಗಳನ್ನು ನಾವೇ ಮಾಡ್ತಾ ಇದ್ದೇವೆ. ನಾಳೆ ಇದರ ಉದ್ಘಾಟನೆಯನ್ನು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ವ್ಯವಸ್ಥೆಯಲ್ಲಿ ರಜಾ ದಿವಸದಲ್ಲಿ ಕೂಡ ಹಣ ಪಡೆಯುವಂಥ ವ್ಯವಸ್ಥೆ, ಟ್ರಾನ್ಸ್ಫರ್ ಮಾಡುವಂಥದ್ದು, ಹಣದ ವರ್ಗಾವಣೆ ಮಾಡುವಂಥದ್ದನ್ನು ನಾವು ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಮತ್ತು ಇದರಿಂದಾಗಿ ಜನರಿಗೆ ನಗದು ಹಿಡ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಅಗತ್ಯ ಇರುವುದಿಲ್ಲ. ನಮ್ಮ ಇದರಿಂದ ಯಾವುದರಿಂದ ಮೊಬೈಲ್ನಿಂದಲೇ ಟ್ರಾನ್ಸ್ಫರ್ ಮಾಡಲಿಕ್ಕೆ ಆಗ್ತದೆ. ಮತ್ತು UPI ಮೂಲಕ ಗ್ರಾಹಕರು ತಕ್ಷಣ ಹಣ ಕಳಿಸ್ಬೋದು ಮತ್ತು ಅದೇ ರೀತಿ ಅವರು ಹಣವನ್ನು ಕೂಡ ಪಡಿಬೋದು. ಮತ್ತು ಸ್ವೀಕರ್ ಹಣ ಪಡೆಯುವವರು UPI ಐಡಿಗೆ ನೇರವಾಗಿ ಹಣ ಕಳಿಸ್ಬೋದು. ಇದು ಮಾತ್ರ ಅಲ್ಲ, QR code scan ಮಾಡಿ ಹಣ ಪಾವತಿ ಮಾಡ್ಬೋದು ಮತ್ತು ಆನ್ಲೈನಿನಲ್ಲಿ ಖರೀದಿ ಮತ್ತು ಬಿಲ್ಲು ಪಾವತಿ ಮಾಡಲಿಕ್ಕೆ ಕೂಡ ಒಂದು ವ್ಯವಸ್ಥೆ ಆಗ್ತದೆ. ದೇಶದ ಯಾವುದೇ ಒಂದು ಬ್ಯಾಂಕಿನ ಖಾತೆಗೆ ಹಣ ವರ್ಗಾವಣೆ ಮಾಡಬಹುದು. ಈ ಎಲ್ಲ ವ್ಯವಹಾರಗಳು UPI pin ಮತ್ತು ಎರಡು ಹಂತದ ಭದ್ರತಾ ವ್ಯವಸ್ಥೆಯಿಂದ ಸುರಕ್ಷಿತವಾಗಿ ಇರ್ತದೆ. UPI ಸೇವೆಯಿಂದ ಸಣ್ಣ ಸಣ್ಣ ವ್ಯಾಪಾರಿಗಳಿಗೂ ಕೂಡ ಲಾಭ ಆಗ್ತದೆ. ಅಂಗಡಿ ಮಾಲೀಕರು ಇರ್ಬೋದು, ವಿದ್ಯಾರ್ಥಿಗಳು ಇರ್ಬೋದು, ಉದ್ಯೋಗಿಗಳು ಇರ್ಬೋದು, ಎಲ್ಲರೂ ನಗದನ್ನು ಕೊಂಡೋಗದೆ ಇದರ ಮುಖಾಂತರವೇ ನಾವು ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ನಮ್ಮ ಗ್ರಾಹಕರಿಗೆ ಡಿಜಿಟಲ್ ಬ್ಯಾಂಕಿನ ಸೇವೆಗಳಾದಂಥ UPI ಮತ್ತು IMPS ಸೌಲಭ್ಯಗಳನ್ನು ಅಧಿಕೃತವಾಗಿ ನಾಳೆ ನಾವು ಚಾಲನೆ ನೀಡ್ತಾ ಇದ್ದೇವೆ. ಎಲ್ಲರೂ ಮಧ್ಯಾಹ್ನ 12 ಗಂಟೆಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಇದು ಎಲ್ಲ DC ಬ್ಯಾಂಕ್ಗಳಿಗೆ ಈ ವ್ಯವಸ್ಥೆ ಸಿಕ್ಕುವುದಿಲ್ಲ. ನಮ್ಮ DC ಬ್ಯಾಂಕಿನ ಆರ್ಥಿಕ ವ್ಯವಸ್ಥೆಯನ್ನು ನೋಡಿಕೊಂಡು ನಬಾರ್ಡ್ ಮತ್ತು RBI ಅವರು ಈ ವ್ಯವಸ್ಥೆಗೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. Thank you. ಅದೇ ಅವರ ರಿಸರ್ವ್ ಬ್ಯಾಂಕ್ನವರ ನಾರ್ಮ್ಸ್ ಯಾರು ಪಾಲನೆ ಮಾಡ್ತಾರೋ ಅವರಿಗೆ ಮಾತ್ರ ಅವಕಾಶ ಕೊಡ್ತಾರೆ, ಎಲ್ರಿಗೂ ಕೊಡೋದಿಲ್ಲ. ನಮ್ಮ ರಾಜ್ಯದಲ್ಲಿ ನಾವೀಗ ಎರಡನೇದಾಗಿದ್ದೇವೆ, ಎರಡನೇದು. ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ನಾನು ಮಾಧ್ಯಮ ದೃಶ್ಯ ಮಾಧ್ಯಮ ಮಿತ್ರರು ಅಂತ, ಹೌದಲ್ವಾ? ಎಲ್ಲದರಲ್ಲಿ ಸಹಕಾರ ಕೊಟ್ಟಿದ್ದೆ.